ದಿಂದ ಹಾಡೋ ಸತ್ಯ ಸಿದ್ಧರ ಹಾಡಿಕೆ. ಭಕ್ತಿದಿಂದ ಹಾಡೋ ಸತ್ಯ ಸಿದ್ಧರ ಹಾಡಿಕೆ, ಶುದ್ಧ ಭಾವದಿ ಸಿದ್ಧರ ಜಪಿಸು ಬರತಾರ ಹುಡಕಿ. ಶುದ್ಧ ಭಾವದಿ ಸಿದ್ಧರ ಜಪಿಸು ಬರತಾರ ಹುಡಕಿ.
ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಕ್ಕೆ, ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಕ್ಕೆ, ಶುದ್ಧ ಭವದಿ ಸಿದ್ಧರ ಜಪಿಸ ಬರತರ ಹುಡಕಿ, ಶುದ್ಧ ಭವದಿ ಸಿದ್ಧರ ಜಪಿಸ ಬರತರ ಹುಡಕೆ.
ಏಳು ಯುಗದಾಗ ಅಮ್ಮಗ ಸಿದ್ಧ ಮಾಡ್ಯಾನ ದುಡಕಿ, ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹುಡಕಿ. ಏಳು ಯುಗದಾಗ ಅಮ್ಮಗ ಸಿದ್ಧ ಮಾಡ್ಯಾನ ದುಡಕಿ, ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹುಡಕಿ. ಏ ಸರ್ವ ಸಾಹಿತ್ಯ, ಆಹಾ ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕಿ, ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕಿ. ಏ ಸಿದ್ಧರೊಳಗ ಮೆರೆಯಲೆಂದ ಹೆಚ್ಚಿನ ಸಿದ್ಧಟಿಕೆ, ಏ ಸಿದ್ಧರೊಳಗ ಮೆರೆಯಲೆಂದ ಹೆಚ್ಚಿನ ಸಿದ್ಧಟಿಕೆ.
ಏ ಭಕ್ತದಿಂದ ಹಾಡ ಸತ್ತ ಸದ್ದರ ಹಾಡಕ, ಭಕ್ತದಿಂದ ಹಾಡ ಸತ್ತ
ಸಿದ್ಧರಾಡಿಕೆ.
ಸುದ್ದ ಭವದಿಸಿದರ ಜಪಿಸ ಬರತರ ಹುಡುಕಿ, ಸುದ್ದ ಭವದಿಸಿದರ ಜಪಿಸ ಬರತರ ಹುಡುಕೆ.
ಏ ಏ ನಡಹಟ್ಟಿ ನಗರಯ ಗೌಡ ನಿಂತಿದ ಮಿಕ್ಕಿ, ಗುರುತ ಹಿಡಿಯೋದಕ್ಕಾಗಿ ಅವಾಗ ಕೊಟ್ಟನ ಧಕ್ಕೆ. ಏ ನಡಹಟ್ಟಿ ನಗರಯ ಗೌಡ ನಿಂತಿದ ಮಿಕ್ಕಿ, ಗುರುತ ಹಿಡಿಯೋದಕ್ಕಾಗಿ ಅವಾಗ ಕೊಟ್ಟನ ಧಕ್ಕೆ. ಏ ತಪ್ಪಾಯ್ತು ಯಪ್ಪ ಅಂತ ಅಳತನ ಬಿಕ್ಕಿ, ತಪ್ಪಾಯ್ತು ಯಪ್ಪ ಅಂತ ಅಳತನ ಬಿಕ್ಕಿ. ಏ ನೊಂದೆ ಆಡಿ ನಗರಯ ಗೌಡ ಹೋದ ಮಣ್ಣ ಮುಕ್ಕಿ, ಏ ನೊಂದೆ ಆಡಿ ನಗರಯ ಗೌಡ ಹೋದ ಮಣ್ಣ ಮುಕ್ಕಿ.
ಏ ಭಕ್ತದಿಂದ ಹಾಡ ಸತ್ತ ಸದ್ದರ ಹಾಡಕ, ಭಕ್ತದಿಂದ ಹಾಡ ಸತ್ತ ಸದ್ದರ ಹಾಡಕ, ಸುದ್ದ ಭವದಿಸಿದರ ಜಪಿಸ ಬರತರ ಹುಡಕೆ, ಸುದ್ದ ಭವದಿಸಿದರ ಜಪಿಸ ಬರತರ ಹುಡಕೆ.
ಏ ಹೇ ಆ ಏ ಧರ್ಮವಂತರ ನುಡಿ ಹಾಡು ಹೊಡೆದಂಗ ತಡಿಕೆ, ಮರಮ ತಿಳಿದ ಕುಡಿದ ಜನ ಹೊಡಿಬೇಕು ಕ್ಯಾಕಿ. ಏ ಧರ್ಮವಂತರ ನುಡಿ ಹಾಡು ಹೊಡೆದಂಗ ತಡಿಕೆ, ಮರಮ ತಿಳಿದ ಕೂಡಿದ ಜನ ಹೊಡಿಬೇಕು ಕ್ಯಾಕಿ.
ಏ ಅನ್ನ ಕಲ್ಲಾಡಿದ್ರ ತಮ್ಮ ನೀನು ತೋರ್ಯಾರ ಕಂಕಿ, ಅನ್ನ ಕಲ್ಲಾಡಿದ್ರ ತಮ್ಮ ನೀನು ತೋರ್ಯಾರ ಕಂಕಿ. ಏ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ, ಏ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ.
ಏ ಭಕ್ತದಿಂದ ಹಾಡ ಸತ್ತ ಸತ್ತರ ಅಡಕೆ, ಭಕ್ತದಿಂದ ಹಾಡ ಸತ್ತ ಸತ್ತರ ಅಡಕೆ, ಸತ್ತ ಭವದಿಸಿದರ ಜಪಿಸ ಬರತರ ಹುಡಕೆ, ಸೂತ ಭವದಿಸಿದರ ಜಪಿಸ ಬರತರ ಹುಡಕೆ.
ಏ ಏ ಧರ್ಮವಂತರ ನುಡಿ ಹಾಡ್ರ ಹೊಡೆದಂಗ ದಡಿಕಿ, ಮರ್ಮ ತಿಳಿದ ಕೂಡಿದ ಜನ ಹೊಡಿಬೇಕು ಕ್ಯಾಕಿ. ಏ ಅನ್ನ ಕಲ್ಲಾಡಿದ್ರ, ಆಹಾ ಅನ್ನ ಕಲ್ಲಾಡಿದ್ರ ತಮ್ಮ ನಿನ್ನೋ ತೂರ್ಯರ ಕಂಕಿ, ಅನ್ನ ಕಲ್ಲಾಡಿದ್ರ ತಮ್ಮ ನಿನ್ನೋ ತೂರ್ಯರ ಕಂಕಿ. ಏ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ, ಏ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ.
ಏ ಭಕ್ತದಿಂದ ಹಾಡ ಸತ್ತ ಸತ್ತರ ಅಡಕೆ, ಭಕ್ತದಿಂದ ಹಾಡ ಸತ್ತ ಸಿದ್ಧರ ಅಡಕೆ, ಸುದ್ದ ಭವದಿಸಿದರ ಜಪಿಸ ಬರತರ ಹುಡಕೆ, ಸುದ್ದ ಭವದಿಸಿದರ ಜಪಿಸ ಬರತರ ಹುಡಕೆ.
ಏ ಆತ್ಮ ಮರೆತು ತಮ್ಮ ಪರಮಾತ್ಮನ ಹುಡುಕಿ, ಮಣ್ಣ ಬಿಟ್ಟ ಬ್ಯಾರೆ ಇಲ್ಲ ತಿಳ್ಕೋ ಮಡಕಿ. ಏ ಆತ್ಮ ಮರೆತು ತಮ್ಮ ಪರಮಾತ್ಮನ ಹುಡುಕಿ, ಮಣ್ಣ ಬಿಟ್ಟ ಬ್ಯಾರೆ ಇಲ್ಲ ತಿಳ್ಕೋ ಮಡಕಿ. ಏ ತೆಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೋ ಹೊಳಕಿ, ತೆಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೋ ಹೊಳಕಿ. ಏ ಜ್ಞಾನ ಎಂಬುದು ಬರುತ್ತಾದ ಆಮೇಲ ಮೊಳಕೆ, ಏ ಜ್ಞಾನ ಎಂಬುದು ಬರುತ್ತಾದ ಆಮೇಲ ಮೊಳಕೆ.
ಏ ಭಕ್ತದಿಂದ ಹಾಡ ಸತ್ತ ಸಿದ್ಧರ ಅಡಕೆ, ಭಕ್ತದಿಂದ ಹಾಡ ಸತ್ತ ಸಿದ್ಧರ ಅಡಕೆ, ಸುದ್ದ ಭವದಿಸಿದರ ಜಪಿಸ ಬರತರ ಹುಡಕೆ, ಸುದ್ದ ಭವದಿಸಿದರ ಜಪಿಸ ಬರತರ ಹುಡಕೆ.
ಏ ಏ ಏ ಆತ್ಮ ಮರೆತು ತಮ್ಮ ಪರಮಾತ್ಮನ ಹುಡುಕಿ, ಮಣ್ಣ ಬಿಟ್ಟ ಬ್ಯಾರೆ ಎಲ್ಲ ತಿಳ್ಕೋ ಮಡಕಿ.
ಏ ತೆಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೋ ಹೊಳಕಿ, ತೆಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೋ ಹೊಳಕಿ. ಏ ಜ್ಞಾನ ಎಂಬುದು ಬರುತ್ತಾದ ಆಮೇಲ ಮೊಳಕೆ, ಏ ಜ್ಞಾನ ಎಂಬುದು ಬರುತ್ತಾದ ಆಮೇಲ ಮೊಳಕೆ.
ಏ ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಸುತ್ತ ಭವದಿಸಿದರು ಜಪಿಸ ಬರುತ್ತರ ಹುಡುಕಿ, ಸುತ್ತ ಭವದಿಸಿದರು ಜಪಿಸ ಬರುತ್ತರ ಹುಡುಕೆ.
ಏ ತಿಳಿಸಿ ಹೇಳತೀನಿ ನಿನಗ ನಾ ತಿಳುವಳಿಕೆ, ಸುಳ್ಳೆ ಹಾಕ ಬ್ಯಾಡ್ರ ನೀವು ಕುಂತಲೆಗೆನಕಿ. ಏ ಶರಣರ ಜೋಡಿ, ಶರಣರ ಜೋಡಿ ಸಾಯಿ ಬ್ಯಾಡ್ರು ನೀವು ಶರತಾಕಿ, ಶರಣರ ಜೋಡಿ ಸಾಯಿ ಬ್ಯಾಡ್ರು ನೀವು ಶರತಾಕಿ. ಏ ಹಂತಿ ಎತ್ತಿನಂಗ ನಿನ್ನ ಹೊಡಿತಾರ ತಳಕಾಕಿ, ಏ ಹಂತಿ ಎತ್ತಿನಂಗ ನಿನ್ನ ಹೊಡಿತಾರ ತಳಕಾಕಿ.
ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಸುತ್ತ ಬಲದಿಸಿದರು ಜಪಿಸ ಬರುತ್ತರ ಹುಡುಕೆ, ಸುತ್ತ ಬಲದಿಸಿದರು ಜಪಿಸ ಬರುತ್ತರ ಹುಡುಕೆ.
ಏ ಏ ಏ ಏ ಏ ದಕ್ಷ ಬ್ರಹ್ಮಗ ಒಮ್ಮೆ ಬಂದಿದ ರೆಕ್ಕಿ, ವೀರಭದ್ರನ ಕೈಯಾಗ ಹಾಕ್ಯನ ಹಿಕ್ಕಿ. ಏ ದಕ್ಷ ಬ್ರಹ್ಮಗ ಒಮ್ಮೆ ಬಂದಿದ ರೆಕ್ಕಿ, ವೀರಭದ್ರನ ಕೈಯಾಗ ಹಾಕ್ಯನ ಹಿಕ್ಕಿ. ಏ ನಾನೇ ಅಂದವ್ರು ಯಾರು ಉಳಿದ್ರ ತಿಂದರ ದಕ್ಕಿ, ನಾನೇ ಅಂದವ್ರು ಯಾರು ಉಳಿದ್ರ ತಿಂದರ ದಕ್ಕಿ. ಏ ಶೀತನ ಕಳ್ಕೊಂಡ ಶ್ರೀರಾಮಚಂದ್ರ ಅಳುತ್ತಿದ್ದ ಬಿಕ್ಕಿ, ಏ ಮಡದಿ ಕಳ್ಕೊಂಡ ಶ್ರೀರಾಮಚಂದ್ರ ಅಳುತ್ತಿದ್ದ ಬಿಕ್ಕಿ.
ಏ ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಸುತ್ತ ಬಲದಿಸಿದರು ಜಪಿಸ ಬರುತ್ತರ ಹುಡುಕೆ, ಸುತ್ತ ಬಲದಿಸಿದರು ಜಪಿಸ ಬರುತ್ತರ ಹುಡುಕೆ.
ಏ ದಕ್ಷ ಬ್ರಹ್ಮಗ ಒಮ್ಮೆ ಬಂದಿದ ರೆಕ್ಕಿ, ವೀರಭದ್ರನ ಕೈಯಾಗ ಹಾಕ್ಯನ ಹಿಕ್ಕಿ. ಏ ನಾನೇ ಅಂದವ್ರು ಯಾರು ಉಳಿದ್ರ ತಿಂದರ ದಕ್ಕಿ, ನಾನೇ ಅಂದವ್ರು ಯಾರು ಉಳಿದ್ರ ತಿಂದರ ದಕ್ಕಿ. ಏ ಶೀತನ ಕಳ್ಕೊಂಡ ಶ್ರೀರಾಮಚಂದ್ರ ಅಳುತ್ತಿದ್ದ ಬಿಕ್ಕಿ, ಏ ಮಡದಿ ಕಳ್ಕೊಂಡ ಶ್ರೀರಾಮಚಂದ್ರ ಅಳುತ್ತಿದ್ದ ಬಿಕ್ಕಿ.
ಏ ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಭಕ್ತದಿಂದ ಹಾಡ ಸತ್ತ ಸಿದ್ಧರಾಡಿಕೆ, ಸುತ್ತ ಬಲದಿಸಿದರು.
ಜಪಿಸ ಬರತಾರ ಹುಡುಗೆ, ಸುತ್ತ ಬೋಧಿಸಿದರು ಜಪಿಸ ಬರತಾರ ಹುಡುಗೆ.
ಅದಕ್ಕ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನ್ ಹೇಳ್ತಾರಪ್ಪ ಅಂತಂದ್ರ,
ಹೇಳ್ರಿವ.
ಏನ್ರಿ ಅದು ಮಾತ?
ಯಾರೇನೋ ಮಾಡುವರು ಯಾರಿಂದಲೇನಾಗುವುದು,
ಏನಾಗುವುದು?
ಯಾರೇನೋ ಮಾಡುವರು ಯಾರಿಂದಲೇನಾಗುವುದು.
ಹೌದ್ರಿ ಹೌದಾ?
ಪೂರ್ವ ಜನ್ಮದಲ್ಲಿ ಕರಮಾದಿ ಬೆನ್ನ ಬಿಡಬೇಕಾದ್ರ
ಏನ್ ಮಾಡ್ಬೇಕ್ರಿ ಇವ?
ವಿಧಿಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿಗಂಜಿ ಹೊತ್ತಿನಲ್ಲಿ ಸೇರಿದರೆ ಶರ್ಪ ಕಚ್ಚುವುದೇ ಬಿಡದಯ್ಯ, ಶರ್ಪ ಕಂಜಿ ಭವದೊಳಗೆ ಬಂದರೆ
ಹೌದಾ? ಹಾ ಹಾ. ಏನಾಗ್ತದ್ರಿ ಇವ?
ನೀ ಮಾಡಿರ್ತಕ್ಕಂಥ ಪಾಪ ನಿನ್ನನ್ನು ತಿನ್ನದೆ ಬಿಡದಯ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ದೇವ, ಶ್ರೀ ಚನ್ನಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾರ ತಮ್ಮ.
ಹೌದ್ ಹೌದ್, ಕರೆ ಅದ ಮಾತ.
ಇವತ್ತಿನ ದಿನದಲ್ಲಿ ರೇವೂರ ಗ್ರಾಮದೊಳಗ ತಮ್ಮ
ಏನಾಗ್ಯದ್ರಿ ಇವ?
ಅಣ್ಣನ ಬಳಗಾಗಲಿ, ಅಪ್ಪನ ಬಳಗಾಗಲಿ, ಅವ್ವನ ಬಳಗಾಗಲಿ, ಅಕ್ಕನ ಬಳಗಾಗಲಿ ಬಹಳ ಶಾಂತ ರೀತಿಯಿಂದ ಬಹಳ ಚಂದ ಕೂಡ್ಯಾರ, ದಾನ್ಲಿ ಮಾಡ್ಲಾರ್ದಂಗ.
ಹಾ ಹಾ. ಹೌದು ಹೌದು.
ಯಾಕಪ್ಪ ಅಂತ ಅವ್ವನ ಬಳಗ ಎಲ್ಲಿ ಕೂಡಿರ್ತದ ನೋಡು,
ಏನಾಕ್ಕದ್ರಿ ಇವ ಅವ್ರ ಹೆಣ್ಮಕ್ಳು ಕೂಡದಲ್ಲಿ ಬಾಳೆ
ಊರು ಸಾಬರನೇ ಇಲ್ಲೇ ಇಟ್ಕೊಂಡಿರ್ತಾರ ಅವ್ರು.
ಕರೆನ್ ಹಂಗೆ ಅದ ಮಾತು. ಹೆಂಗ್ರಿ ಉಷಾ ಬರೆಯೋದು?
ಯಾಕಪ್ಪ ಅಂತಂದ್ರ 5 ನಿಮಿಷ ಕೂಡಿರ್ತಾರ, 50 ವರ್ಷದ ಸುದ್ದಿ ಇಲ್ಲೇ ಮಾತಾಡಿರ್ತಾರ.
ಹೌದಾ? ಹೌದ್.
ಇವತ್ತಿನ ದಿನದಲ್ಲಿ ಅವ್ವನ ಬಳಗ ತಮ್ಮ ಅಂತ ಸಭಾ ಇಲ್ಲಿಲ್ಲ.
ಹಾ ಹಾ.
ಇವತ್ತಿನ ದಿನದಲ್ಲಿ ಬಹಳ ಶಾಂತ ರೀತಿ ಅಂತ ಕೂಡಿರ್ತಕ್ಕಂಥ ಸಭಾ ಇವತ್ತಿನ ದಿನದಲ್ಲಿ ಕೂಡ್ಯಾದ.
ಹೌದೌದು, ಬಾಳ ಬಾಳ ಶಾಂತ ಅದ ಜನ.
ಅದಕ್ಕೆ ತಮ್ಮ ಇವತ್ತಿನ ದಿನದಲ್ಲಿ ರೇವೂರ ಗ್ರಾಮಕ್ಕೆ ನಾ ಬಂದೀನಪ್ಪ ಅಂತಂದ್ರ,
ಹಾ ಹಾ, ನೀವು ಬಂದಿರಿ ಅಂದ್ರ
ಇವತ್ತಿನ ದಿನದಲ್ಲಿ ತಮ್ಮ ಇದು ನನಗ ತವ್ರ ಮನೆ ಇದ್ದಂಗ.
ಹೌದು, ಬರಬ್ರಿ ಅದ ಮಾತಾ.
ತವ್ರ ಮನೆಗೆ ಬಂದೇವಪ್ಪ ಅಂತಂದ್ರ ತಾಯ್ದವ್ರಿಗೆ ಹೆಂಗ ಕಾಡಿ ಬೇಡೋದದ?
ಹೆಂಗ್ರಿ ಅದು?
ಅವ್ವ ತವರಿಗಿನ ಬಂದ್ರ ಬಂಗಾರ ಬಳೆ ಮಾಡಿಸಿ ಕೊಡಬೇಕ, ಅವ್ವ ತವರಿಗಿನ ಬಂದ್ರ ಬಂಗಾರ ಬಳೆ ಮಾಡಿಸಿ ಕೊಡಬೇಕ, ಅವ್ವ ರೇಷ್ಮೆ ದಡಿಸೀರಿ ನೀನು ನನಗ ತರಬೇಕ, ಅವ್ವ ಮಿಂಚಿನ ದಡಿಸೀರಿ ನೀನು ನನಗ ತರಬೇಕ.
ಹೌದ್.
ಅದಕ್ಕ ತಮ್ಮ ಅಣ್ಣನ ಬಳಗದವರಾಗಿರ್ತಕ್ಕಂಥವ್ರು ತಾಯ್ದವ್ರು ಯಾಕಪ್ಪ ಅಂತ ಹುಟ್ಟಿದ ಬಳಿಕ ನಮ್ಮನ್ನ ಹೆಂಗ ಬೆಳೆಸಿರ್ತಾರಪ್ಪ ಅಂತಂದ್ರ, ಮರಿ ಬ್ಯಾಡ ತಮ್ಮ ತಾಯಿ ಋಣವ,
ಆ ಹೆಂಗ್ರಿ ಇವ? ಆಹಾ.
ಗಂಜಿ ಕುಡಸಿ ಬೆಳೆಸಾಳ ನಿನ್ನ ಜೀವವ, ಮರಿ ಬ್ಯಾಡ ತಮ್ಮ ತಾಯಿಯ ಋಣವ, ಗಂಜಿ ಕುಡಸಿ ಬೆಳೆಸಾಳ ನಿನ್ನ ಜೀವವ, ಹೆತ್ತ ತಾಯಿಯು ನಿನ್ನಯ ದೈವ, ಮರುಗಿಸಬ್ಯಾಡ ತಾಯಿಯ ಜೀವ, ಹೆತ್ತ ತಾಯಿಯು ನಿನ್ನಯ ದೈವ, ಬ್ಯಾಡ ತಾಯಿಯ ಜೀವ.
ಕರೆ ಅದ. ಜೀವ ತಾಯಿಯ ಜೀವ. ಹೌದು.
ಜನ್ಮ ನೀಡಿದ ಹಡೆದವ ನಿನ್ನ ಋಣ ಹೆಂಗ ತೀರಿಸಲಿ? ಜನ್ಮ ನೀಡಿದ ಹಡೆದವ ನಿನ್ನ ಋಣ ಹೆಂಗ ತೀರಿಸಲಿ? ಜ್ವಾಕಿ ಮಾಡಿ ನನ್ನ ಬೆಳೆಸಿದ ನಿನಗ ನಾ ಹ್ಯಾಂಗ ಮರಿಲಿ? ನಿನಗ ನಾ ಹ್ಯಾಂಗ ಮರಿ?
ಹೌದು ಹೌದು ಹೌದು.
ಅದಕ್ಕತ್ತಮ್ಮ ಇಲ್ಲಿ ಬಾಳ ಹೇಳಿ ಬಾಳ ಹಾಡಿ ದೈವಕ್ಕೆ ವಜಾಗಲಾರ್ದಂಗ ಮತ್ತ ಮುಂದಿನ ಪಳಕ ಹಾಡ್ಕೊಂತ ಹೋಗುನು ಅಂತಕ್ಕಂಥ ಮಾತನ್ನ ಹೇಳುತ್ತಾ
ಹೌದಾ? ಹೌದಾ? ಹೇಳುತ್ತಾ ಹೇಳುತ್ತಾ ಹಾ ಬರ್ರಿ ಅವ್ವ.
ಇನ್ನ ಚಾಲು ಮುಂದುವರ್ಸೋಣ ಹೆಂಗ ಕೇಳು. ಹರನಾಳು ರಾಗತ್ತೆ ತಮಾರುಡಲೇಕೆ ಕಲ್ಯಾಂಗ ಆದಿತೇಳ ಸುಟ್ಟದ ಬೋಕೆ. ಹರನಾಳು ರಾಗತ್ತೆ ತಮಾರುಡಲೇಕೆ ಕಲ್ಯಾಂಗ ಆದಿತೇಳ ಸುಟ್ಟದ ಬೋಕೆ. ಸಂಕನಾಳ ಗುರ್ಲಿಂಗನ ಸಾಹಿತ್ಯ ಕುಣಿದಂಗ ಮುತ್ತಿನ ಪಲ್ಲಕ್ಕಿ, ಗುರ್ಲಿಂಗ ಮಾಸ್ತರ್ನ ಸಾಹಿತ್ಯ ಕುಣಿದಂಗ ಮುತ್ತಿನ ಪಲ್ಲಕ್ಕಿ. ಏ ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗ ಎಕ್ಕಳಕಿ. ಏ ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗ ಎಕ್ಕಳಕಿ.
ಏ ಭಕ್ತಿದಿಂದ ಹಾಡ ಸತ್ತ ಸಿದ್ಧರಾಡಿಗೆ, ಭಕ್ತಿದಿಂದ ಹಾಡ ಸತ್ತ ಸಿದ್ಧರಾಡಿಗೆ, ಸುತ್ತ ಭವದಿಸಿದರ ಜಪಿಸ ಬರುತ್ತರ ಹೊಳಗೆ, ಸುತ್ತ ಭವದಿಸಿದರ ಜಪಿಸ ಬರುತ್ತರ ಹೊಳಗೆ.
ಏ ಏ ಸಂಕನಾಳು ರಾಗತ್ತೆ ತಮಾರುಡಲೇಕೆ ಕಲ್ಯಾಂಗ ಆದಿತೇಳ ಸುಟ್ಟದ ಬೋಕೆ. ಏ ಸಂಕನಾಳ ಗುರ್ಲಿಂಗನ ಸಾಹಿತ್ಯ ಗುಣದಾಗ ಮುತ್ತಿನ ಪಲ್ಲಕ್ಕಿ, ಗುರ್ಲಿಂಗ್ ಮಾಸ್ತರ ಸಾಹಿತ್ಯ ಗುಣದಾಗ ಮುತ್ತಿನ ಪಲ್ಲಕ್ಕಿ. ಏ ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗ ಎಕ್ಕಳಕಿ. ಏ ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗ ಎಕ್ಕಳಕಿ.